ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಬಂದ್ಬಿಟ್ಟು ಸಿಹಿ ಗೆಣಸಿನ ಹೋಳಿಗೆ. ಅಂದರೆ ಕೆಂಪು ಗೆಣಸು ಸಿಗುತ್ತಲ್ಲ, ಸಂಕ್ರಾಂತಿಲೆಲ್ಲ ಬೇಯಿಸ್ತೀವಲ್ಲ, ಆ ಗೆಣಸಿಂದ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ರುಚಿಯಾಗೂ ಇರುತ್ತೆ, ಹಾಗೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೇಮ್ ಬೇಳೆ ಒಬ್ಬಟ್ಟಿರೋ ಥರನೇ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ 3/4 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರೋ ಅಷ್ಟು ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ರಿ. 3/4 ಕಪ್ಪು ಚಿರೋಟಿ ರವೆ ಮತ್ತು ಒಂದು ಲೋಟದಷ್ಟು ಮೈದಾ ತೊಗೊಂಡಿದ್ದೀನಿ. ಅರ್ಧ ಅರ್ಧನೂ ತೊಗೊಬೋದು, ಇಲ್ಲ ಅದೊಂದು ಅದೊಂದಾದರೂ ತೊಗೊಬೋದು. ಇಲ್ಲಿ ನಾನು 3/4 ಕಪ್ಪು ಚಿರೋಟಿ ರವೆ ಮತ್ತು 1 ಕಪ್ಪು ಮೈದಾ ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ ನಾನು. ಎಣ್ಣೆ ಸೇರಿಸಿ ಫಸ್ಟಿಗೆ ಎಣ್ಣೆ ಸೇರಿಸೋದ್ರಿಂದ ತುಂಬಾ ಹೋಳಿಗೆ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ ಮತ್ತು ತುಂಬಾ ಸಾಫ್ಟ್ ಬರುತ್ತೆ. ಅದಕ್ಕಾಗಿ ಎಣ್ಣೆಯನ್ನು ಚೆನ್ನಾಗಿ ಒಂದು ಸತಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಾಮೂಲಿ ಹೋಳ್ಗೆಗೆಲ್ಲ ಹೆಂಗೆ ನಾದ್ಕೊತೀವಲ್ಲ ಹಾಗೆ ಚೆನ್ನಾಗಿ ನಾದ್ಕೊತಾ ಇದ್ದೀನಿ ನಾನು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ಜಾಸ್ತಿ ಗಟ್ಟಿ ಇದ್ದರೆ ಹೋಳಿಗೆ ಅಷ್ಟು ದೊಡ್ಡದಾಗಿ ಬರೋಲ್ಲ, ಜಾಸ್ತಿ ತೆಳ್ಳಗಿದ್ರೆ ಹೋಳಿಗೆ ಹರಿದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಗಟ್ಟಿನೂ ಅಲ್ಲ, ಇತ್ತ ತೆಳ್ಳಗೂ ಅಲ್ಲ, ಹಂಗೆ ನಾದ್ಕೊಂಡಿದ್ದೀನಿ ನಾನು. ಮೇಲೆ ಮತ್ತೆ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಇವಾಗ ನಿಮಗೆ ಗೊತ್ತಾಗ್ಬೋದು ಯಾವ ಥರ ನಾದ್ಕೊಂಡಿದ್ದೀನಿ ನಾನು ಅಂತ. ಈ ಥರ ಪರ್ಫೆಕ್ಟಾಗಿ ನಾದ್ಕೊಂಡ್ರೆ ನೀವು ಹೋಳಿಗೆ ಸ್ವಲ್ಪ ಕೂಡ ಅರಿಯಲ್ಲ. ನೋಡಿ ಇವಾಗ 10ರಿಂದ 15 ನಿಮಿಷ ನೆನೆಯೋಕೆ ಇಡ್ತಾಯಿದ್ದೀನಿ. ಇವಾಗ ನಾನು ಗೆಣಸನ್ನ ಒಂದೆರಡು ವಿಷಲ್ ಹಾಕಿಸಿ ಕೂಗಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1 kg ಗೆಣಸಿನ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಮೀಡಿಯಮ್ ಸೈಜು 3 ಉಂಡೆ ಬೆಲ್ಲನ ತುರಿದು ಇಟ್ಕೊಂಡಿದ್ದೀನಿ. ಬಾಣಲಿನ ಒಲೆ ಮೇಲೆ ಇಟ್ಟು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಬೇಕು. ನೀರು ಹಾಕ್ಕೊಂಡು ಕಾಸ್ಕೊಂಡು ಸೋಸ್ಕೊಂಡ್ರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹಚ್ಬಿಟ್ಟು ಏನಾದರೂ ಇದೆಯೋ ಇಲ್ವೋ ಅಂತ ನೋಡಿಬಿಟ್ಟು ಈ ಥರ ತುಪ್ಪದಿಂದನೇ ಕರಗಿಸ್ಕೊತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಕರಗುತ್ತೆ ಬೆಲ್ಲ. ಇವಾಗ ಗೆಣಸನ್ನ ಕೂಡ ನಾನು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಕರಗಿದೆ ಬೆಲ್ಲ. ಈಗ ನಾನು ಸ್ಮ್ಯಾಶ್ ಮಾಡಿಟ್ಟಿರೋ ಅಂಥ ಗೆಣಸನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಗ ತೆಳ್ಳಗಾಗುತ್ತೆ. ನೋಡಿ ಈ ರೀತಿ ಆಗಿದೆ ಅದು.
ಮತ್ತೆ ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಜಾರಷ್ಟು ಪುರಿ ತೊಗೊಂಡಿದ್ದೀನಿ. ಅಷ್ಟು ಬೇಗ ಗಟ್ಟಿ ಆಗೋದಿಲ್ಲ ಅದು. ಅದಕ್ಕಾಗಿ ನಾನು ಒಂದು ಜಾರು ಪುರಿ ತೊಗೊಂಡು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಪುರಿ ಹಾಕೋದ್ರಿಂದ ಒಬ್ಬಟ್ಟು ತುಂಬಾ ಸ್ಮೂತಾಗಿ ಬರುತ್ತೆ. ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನೀವು, ಈ ಥರ ಗಟ್ಟಿಯಾಗಿದೆ. ಇವಾಗ ಹೋಳಿಗೆ ಹಿಟ್ಟು ನಾದಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ನೆಂದಿದೆ. ನೋಡ್ಬೋದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅದನ್ನು ಒಂದು ಅಂಗೈ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತೊಟ್ಕೊಂಡು ಇವಾಗ ಯಾವ ಸೈಜಲ್ಲಿ ಕಣಕ ತೊಗೊಂಡಿದ್ನೋ ಅದೇ ಸೈಜಲ್ಲಿ ನಾನು ಹೂರ್ಣ ಕೂಡ ತೊಗೊತಾ ಇದ್ದೀನಿ. ಈ ಥರ ತುಂಬಿದ್ರೆ ಒಂಚೂರು ಕೂಡ ಅರಿಯಲ್ಲ. ಇವಾಗ ಹೋಳಿಗೆ ಶೀಟ್ ಮೇಲೆ ಹಾಕಿ ತೆಳ್ಳಗೆ ತಟ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನೀವು ಎಷ್ಟು ತೆಳ್ಳಗೆ ಬಂದಿದೆ ಅಂತೇಳಿ. ತುಂಬಾ ಮೃದುವಾಗಿ ಕೂಡ ಬಂದಿದೆ. ತಿನ್ನೋದಕ್ಕೂ ಅಷ್ಟೇ ಸೇಮ್ ಬೇಳೆ ಒಬ್ಬಟ್ಟು ಥರನೇ ಇರುತ್ತೆ. ಇದು ಬೇಳೆ ಒಬ್ಬಟ್ಟು ಗೆಣಸಿನ ಒಬ್ಬಟ್ಟು ಅಂತ ಗೊತ್ತೇ ಆಗಲ್ಲ, ಆ ರೀತಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.